ತದಗೆ ಲೋದುವುದು ಪೂರ್ಣಿಮೆ ಮಂಗಳ ಶುಕ್ರವಾರದೊಳು. ಓದುವುದು ನವರಾತ್ರಿ ನವದಿನ, ಓದುವುದು ಭಯ ಭಕ್ತಿ ಎಂದರೆ ಓದುವುದು ಪ್ರತಿದಿನವೂ ಸಿದ್ಧವು ಚಂದಳಾದೇವಿ. ಹರಿದುಡುಗುವವು ಸರ್ವ ದುಷ್ಟತ ಹರಿದು ದಾರಿದ್ರವರಿ ಭಯ ಹರಿದು ಹೋಗುವುದು ರಾಜಚೋರ ವ್ಯಾಘ್ರಗಳ ಭಯವೋ. ಹರಿದು ವೃಶ್ಚಿಕ ಸರ್ಪ ವೃಕ ಭೀತಿರುವ ಭೂತ ವ್ರಾತದಂಜಿ ಹರಿದು ಸಂತೋಷ ಹರು ದೇವಿ ಮಹಾತ್ಮೆ ಕೇಳಿದೊಡೆ. ಮಾರಿ ದುರ್ಗಿ ಮಹಾದ್ಭುತದ ಭಯ ತೀರುವುದು ಉತ್ಪಾತ ತ್ರಿವಿಧ ಸೇರಿರುವ ಬಹು ಬ್ರಹ್ಮ ರಾಕ್ಷಸ ಉಡುಗಿ ಹೋಗುವುದು. ಸೇರ ತಿರುತಿಯರವರ ಮಿತ್ರ ರಾರವರು ಮನ್ನಿಪರು ದೂರ ದಾರಿಯವರೇ ಬಹರು ದೇವಿ ಮಹಾತ್ಮೆ ಓದಿದೊಡೆ. ರಾಜಸೇವಕನಹನು ರಾಜ್ಯದ ಪೂಜೆಗೊಂಬ ಸಮಸ್ತರೊಳು ಮಹಾವಾಜ್ಯದೊಳು ಜಯಿಸುವನು ದೇಶಕ್ಕಧಿಕ ತಾನಹನು. ವಾಜಿ ಗಜಗಳನೇಕ ಕಟ್ಟುವ ಭೋಜನವ ಮೃಷ್ಟನ್ನ ಉಂಬ ಸೋಜಿಗವೇ ತಾನೇನು ದೇವಿಯ ಮಹಾತ್ಮೆ ಓದಿದೊಡೆ. ವಾದ ಮಾಡುವನ ನಾಲ್ಗೆ ಹಿಂದಕ್ಕೆ ಸೇದುತ್ತಿರುವ ಸಾಧ್ಯವೆಂಬು ಸಾಧಿಸುವುದು ಭೇದನಾಗದ ಕಾರ್ಯ ಭೇದವುದು. ಸೋದರರು ಪಿತೃ ಮಾತೃ ಸತಿ ಸುತರಾದರೆಲ್ಲಾನಂದ ವಿವರ ಓದಿ ಕೇಳುವರಾದರವರಿಗುವುದೆಂದಳಾದೇವಿ. ದನಕರವು ಹೆಚ್ಚುವವು ಮನೆಯೊಳು ಜಿನಸು ಜಿನಸಿನ ಧಾನ್ಯ ತುಂಬ ತನ ತನಗೆ ಆಗುವವು ನೆನಸದ ಮುನ್ನ ಕಾರ್ಯಗಳು. ಜನರು ತನ್ನಯ ಹಿಂದೆ ತಿರುಗು ಧನವು ಕೊಟ್ಟಡಿ ಕೊಟ್ಟಡಿ ಓದಿ ದೆನಿತು ಭಾಗ್ಯವು ದಹುದು ದೇವಿ ಚರಿತೆ ಓದಿದೊಡೆ.
ನಶಿಸಿಹವುದು ಸ್ವಪ್ನಗಂಧವು ಸಸಿನವು ಸ್ವಪ್ನ ಗ್ರಹದು ಶಿಶುವು ಶಾಂತಿಯಲ್ಲಿ ಗ್ರಹವು ದೂರಹವೋ.
ಶಾಂತಿಯಲ್ಲಿ ಉದು ಬಾಲ
ವಸುದಿ ಸುದ್ದಿಯ ಕೇಳುವ ದೇಹ ಹಸನಿಹನು ನಿಸು ಶುಭ ಶೃಂಗ ಮುಸುಕಿ ಹವಿದ ನನ್ನ ಚರಿತೆ ಮಹಿಮೆಂದಳ ದೇವಿ.
ವಿದ್ಯೆ ಶಾಸ್ತ್ರ ವಿವೇಕ ಬರುವುದು ಬುದ್ಧಿ ಚಕ್ಕಟಬಹುದು ಬಹುವಾಕ್ಸಿದ್ಧಿಗಳು ದೊರಕುವವು ಸಂತಾನಗಳು ಹೆಚ್ಚುವವು.
ಸಿದ್ಧ ನೆನಪನು ಶತ್ರು ನಾಶ ಇದ್ದ ರೋಗವು ಪರಿಹರವು ದೀನೋದ್ಧರಣವು
ಜನ್ನ ಚರಿತೆಯೊಳಂದಳಾದೇವೇ.
ಎಂದಳಾದೇವಿ
ಓದೆ ನಿಷ್ಕಾಮದಲ್ಲಿ ಜ್ಞಾನದ ಹಾದಿ ತೋರಿಪೆ ಸರ್ವ ಭೇದ ಭೇದ ಖಂಡಿಪೆ ಸರ್ವ ಬ್ರಹ್ಮಮಯ
ಎಂಬ ಲಕ್ಷಣವ
ಸಾದರದಿ ನಿಶ್ಚಯಿಪೆ ಶಾತ್ಮ ಬೋಧದಲ್ಲಿ ತೂಗ್ಯಾಡಿ ಸವನ
ಸೇರಿ ಕೊಂಬೆನು
ಎನ್ನೊಳಗೆ ಎಂತೆಂದಳಾದೇವೇ.